ಇದಾದಮೇಲೆ ಒಂಥರ ಚಪ್ಪಾಳೆ ಮಾಡ್ಕೋಬೋದು ನೋಡಿ, ಈ ಥರ ಈ ಥರ ಮಾಡ್ಕೋಬೋದು. ಅಂದರೆ ರಕ್ತ ಪ್ರಸಾರ ಜಾಸ್ತಿ ಆಗುತ್ತೆ, ರಕ್ತ ಪ್ರಸಾರ ಜಾಸ್ತಿ ಆಗುತ್ತೆ. ಈ ಥರ ಒಂದು ಒಂದು ಇಪ್ಪತ್ತು ಕ್ಲಾಪ್ಸು ಮಾಡಿದರೆ ನಿಮಗೆ ಡೈಲಿ ಚೆನ್ನಾಗಿರುತ್ತೆ. ಇದಾದಮೇಲೆ ನೀವು ಎಂಟೈರ್ ಬಾಡಿ ನಾಡಿ ಶುದ್ಧಿ ಬಗ್ಗೆ ಹೇಳ್ತೀನಿ ಇವಾಗ. ತಲೆಯಿಂದ ಹಿಡ್ಕೊಂಡು ಕಾಲು ತನಕ ಯಾವ ಥರ ನಾಡಿ ಶುದ್ಧಿ ಮಾಡ್ಕೋಬೇಕಂದ್ರೆ ನೀವು ಫಸ್ಟು ತಗೊಳ್ಳಿ. ಫಸ್ಟು ಈ ಕಣುಪುಗಳು ನೋಡಿ ಇಲ್ಲಿ, ಇದರಲ್ಲಿ ಮೇಲೆ ಮೂಗು ಮೇಲೆ ಮೂಗು ಮೇಲೆ ಇಲ್ಲಿ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಎಲ್ಲ ಸೈನಸ್ ಪ್ರಾಬ್ಲಮಿಂದ ನರಳುತ್ತಾ ಇದ್ದಾರೆ. ಸೈನಸ್ ಪ್ರಾಬ್ಲಮ್ಸ್ ಹೋಗುತ್ತೆ. ಇದು ಪ್ರೆಸ್ ಮಾಡಿ, ಉರ್ಸು ಉಸಿರು ತಗೊಳ್ತಾ ಪ್ರೆಸ್ ಬಿಡ್ತಾ ಬಿಡಿ, ರಿಲೀಸ್ ಮಾಡಿ, ಪ್ರೆಸ್ ಮಾಡಿ, ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡ್ತಾ, ಯಾಕಂದರೆ ಇವೆಲ್ಲ ಕಫ ಕಟ್ಕೊಳ್ಳೋದು, ಅರ್ಧ ತಲೆನೋವು ಬರ್ಬೋದು, ಪೂರ್ತಿ ತಲೆನೋವು ಬರೋದು, ಇದೆಲ್ಲ ಅವಾಯ್ಡ್ ಆಗುತ್ತೆ. ಆಮೇಲೆ ಹಂಗೆ ಸ್ವಲ್ಪ ಸಾರಿಸಿ ಕೆಳಗಡೆಗೆ ಹಿಂಗೆ ನೋಡಿ, ಈ ಥರ ಎಲ್ಲ ಸೈನಸ್ ಪಾಯಿಂಟ್ಸು ಈ ಥರ ಕಫ ಕಫದೋಷ ಹೋಗುತ್ತೆ ರೀ. ಕಫದೋಷ ಹೋಗ್ಬೇಕಂದ್ರೆ ಈ ನಾಡಿ ಶುದ್ಧಿ ಅನ್ನೋದು ಭಾಳ ಮುಖ್ಯ. ಈ ಥರ ಮಾಡಿಕೊಂಡು ಆಮೇಲೆ ಈ ಕಡೆ ನೋಡಿ, ಭ್ರೂ ಮಧ್ಯೆ ಅಂದರೆ ಭೂ ಮಧ್ಯ ಅಂದರೆ ಇದು ಆಜ್ಞಾ ಚಕ್ರ ಅಂತಾರೆ, ಭ್ರೂ ಮಧ್ಯೆ ಅಂತಾರೆ. ಅದನ್ನು ಸ್ವಲ್ಪ ಪ್ರೆಸ್ ಮಾಡಿ ಮೇಲೆ ಹಿಂಗೆ ಪ್ರೆಸ್ ಮಾಡಿದ್ರೆ ಆ ಕೋಲ್ಡ್ ಅನ್ನೋದು ಎಲ್ಲಿ ಅಂತ ಗೊತ್ತಾಗುತ್ತೆ. ಐಡೆಂಟಿಫೈಯಿಂಗ್ the cold ಅಂದರೆ ನಮ್ಮ ಕಫ ಬರುತ್ತಲ್ವಾ, ಅಂದರೆ ಆ ಕಫ ಎಲ್ಲಿದೆ ಜಾಸ್ತಿ ಅಂದರೆ ಇಲ್ಲಿರುತ್ತೆ, ಈ ಪಾಲ್ ಭಾಗದಲ್ಲಿ. ಇಲ್ಲಿ ಪ್ರೆಸ್ ಮಾಡ್ಕೊಡಿ, ಜಾಸ್ತಿ ಪ್ರೆಸ್ ಮಾಡಿ. ಅಲ್ಲಿ ಪ್ರೆಸ್ ಮಾಡಿದ್ರೆ ನೋವು ಬರುತ್ತೆ ರೀ, ನೋವು. ಆ ನೋವು ಬಂದಿದೆ ಅಂದಮೇಲೆ ಕಫ ಇದೆ ಅಂತ ಅರ್ಥ. ಅದು ನೋವು ಯಾವಾಗಲೂ ಬರಬಾರ್ದು. ಈ ಥರ ಪ್ರೆಸ್ ಮಾಡಿಕೊಂಡು ಆ ಕಡೆ ಈ ಕಡೆ ಮಾಡಿ.